Hi hello friends, ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ ಅಂತ ಹೇಳ್ತಾ ಇವಾಗ ಟೈಮ್ ಬಂದುಬಿಟ್ಟು 8:30. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ನಾನು ಬೆಳಗ್ಗೆ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ವೈಟ್ ಡೇ ಅಂತ ಸೆಲೆಬ್ರೇಷನ್ ಮಾಡ್ತಿರೋದ್ರಿಂದ ಅವ್ನಿಗೆ ಬೇಗ ಬೇಗ ರೆಡಿ ಮಾಡಿಸ್ಬೇಕು. ಎಲ್ರಿಗೂ Sapna vlogs and Kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವಾಗಷ್ಟೇ ಎದ್ದಿದ್ದಾನೆ ನನ್ನ ಮಗ. ಏನು ಮಗನ ಇವತ್ತು ನಿಮ್ಮ ಸ್ಕೂಲಲ್ಲಿ
ಸೆಲೆಬ್ರೇಷನ್?
ಹೌದಾ? ಯಾವಾಗ ಎದ್ದೊಳೋದು ನೀನು?
ಜಲ್ದಿ.
ಸ್ನಾನ?
ಸ್ನಾನ ನೀನೇ ಮಾಡಿಸ್ತಿ.
ಸ್ನಾನ ಮಾಡಿಸ್ಲಾ? ಸರಿ. ಯಾವಾಗ ನಿಮ್ಮ ಟೀಚರ್ ಏನು ಹೇಳಿದ್ದಾರೆ, ಏನೇನು ವೈಟ್ ತರಬೇಕು ಅಂತ ಹೇಳಿದ್ದಾರೆ ಹೇಳು?
ಎಲ್ಲ ವೈಟೇ ತರ್ಬೇಕಂತ.
ಪೆನ್ಸಿಲು ಎಲ್ಲ. ಆ ವೈಟ್ ಥೀಮ್ ಸೆಲೆಬ್ರೇಷನ್ ಮಾಡ್ತಿರೋದ್ರಿಂದ ಎಲ್ಲ ವೈಟ್ ವೈಟೇ ತರೋದಕ್ಕೆ ಹೇಳಿದಾರಂತೆ. ಒಂದು ಸ್ಟಿಕ್ಕರ್ ಬಿದ್ದೋಗಿದ್ದೆ, ನೋಡ್ಕೊಂಡಿಲ್ಲ ನಾನು. ಅವ್ರ ಅಪ್ಪಾಜಿ, ಅವ್ರ ಮಗಳು, ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ದಾರೆ. ಅವ್ನ ತಿಂಡಿಗೆ ಅಂತಲೇ ವೈಟ್ ಏನಾದರೂ ಕಳಿಸ್ಬೇಕು ಲಂಚ್ ಬಾಕ್ಸ್ ಅಂತ ಹೇಳಿದ್ದಾರೆ. ವೈಟ್ ಚಿತ್ರಾನ್ನ ಮಾಡಿದ್ದೀನಿ ನಾನು. ಇವಾಗ ಅವನು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ನನಗೆ ರೆಡಿ ಮಾಡಿಸ್ತೀನಿ. ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಾನು ನನ್ನ ಮಗ ಇಬ್ಬರು ಫ್ರೆಶ್ ಅಪ್ ಆಗಿದ್ದಾಯಿತು. ಅವನಿಗೆ ಒಂದು ವೈಟ್ ಪೆನ್ಸಿಲ್ ಮತ್ತು ವೈಟ್ ಎರೇಸರ್ನ ತಂದಿದ್ದೀವಿ. ಬಟ್ಟೆನೂ ತಂದ್ವಿ ಮೊನ್ನೆ ವೈಟು. ಇವಾಗ ಅದೇ ಬಟ್ಟೆ ಹಾಕಿಸಿ ರೆಡಿ ಮಾಡಬೇಕಂದ್ರೆ ನೋಡ್ಬೋದು. ಈ ಥರ ವೈಟ್ ಬಟ್ಟೆನ ತಂದ್ವಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಪರ್ಸು, ತುಂಬ ಚೆನ್ನಾಗಿದೆ. ಇದೇ ಹಾಕಿಸಿ ರೆಡಿ ಮಾಡ್ತೀನಿ ನಾನು ಅವ್ನಿಗೆ ಇವಾಗ. ನೋಡಿ ಫ್ರೆಂಡ್ಸ್, ಅವನಿಗೆ ರೆಡಿ ಮಾಡ್ತಿದ್ದೆ. ಫುಲ್ಲು ವೈಟ್ ಆ್ಯಂಡ್ ವೈಟ್ ಇರಬೇಕಂತಾನೆ ನಿನ್ನೆ ಸಾಯಂಕಾಲ ಹೋಗ್ಬಿಟ್ಟು ತಂದ್ವಿ ನಾವು ಅವ್ನ ಬಟ್ಟೆ. ಅವನಿಗೆ ಸ್ಕೂಲಿಂದ ಕರ್ಕೊಂಡು ಬಂದಾದ್ಮೇಲೆ ಹೋಗಿದ್ವಿ. ನಮ್ಮ ಮನೆಯವ್ರ ಕೆಳಗೆ ಪ್ಯಾಂಟ್ ಉದ್ದ ಆಯಿತು, ಸ್ವಲ್ಪ ಸ್ಟಿಚ್ ಮಾಡಿಬಿಡ್ಬೇಕಿತ್ತು ಅಂತ ಹೇಳ್ತಿದ್ರು. ಪರವಾಗಿಲ್ಲ, ಅವ್ನು ಹೈಟ್ ಆಗ್ತಾನಲ್ವ, ಸ್ವಲ್ಪ ಒಂದು ಫೋಲ್ಡ್ ಮಡ್ಚಿದ್ರೆ ಸಾಕು, ಕರೆಕ್ಟಾಗಿ ಬಿಡುತ್ತೆ. ಸ್ಲೀವ್ಸ್ ಎಲ್ಲ ಕೆಳಗಡೆ ಇರಲಿ ಇರಲಿ ಮಗನೇ ಅಂದರೆ ಬೇಡ ಮಡ್ಚು ಅಂತ ಹೇಳ್ದ ಅವನು. ಅದಕ್ಕೆ ಸ್ಲೀವ್ಸ್ ಕೂಡ ಮಡಿಸ್ತಿದ್ದೆ ನಾನು. ಸ್ಲೀವ್ಸ್ ಮಡ್ಚಿದ್ರೇ ಅವನಿಗೆ ಚೆನ್ನಾಗಿ ಕಾಣಿಸುತ್ತೆ ಎಲ್ಲ ಬಟ್ಟೆನೂ. ಅಂದರೆ ಲಾಂಗ್ ಸ್ಲೀವ್ ಶರ್ಟು ಎಲ್ಲ ಸ್ಲೀವ್ ಮಡ್ಚಿದ್ರೇ ಚೆನ್ನಾಗಿ ಕಾಣಿಸ್ತಾನೆ ಅವನು. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಬಟ್ಟೆ ಎಲ್ಲ ಹಾಕಿದಾದಮೇಲೆ ಅವನೇ ಎಣ್ಣೆ ಹಚ್ಕೋತೀನಿ ಅಂತ ಎಣ್ಣೆ ಹಚ್ಕೋತಿದ್ದ. ಇಲ್ಲ ನಿಂಗೆ ನೀಟಾಗಿ ಹಚ್ಕೊಳಕ್ಕೆ ಬರಲ್ಲ ಅಂತ ನಾನು ಹಚ್ತಿದ್ದೆ. ಅದಕ್ಕೆ ಅವನು ಕೋಪಿಸ್ಕೊಂಡ, ಇಲ್ಲ ನಾನೇ ಹಚ್ಕೊಳ್ತೀನಿ ಅಂತ. ನೋಡಿ, ನಾನು ಎಣ್ಣೆ ಎಲ್ಲ ಹಚ್ಬಿಟ್ಟು ಅವನಿಗೆ ತಲೆ ಬಾಚ್ಬಿಟ್ಟು ಬೇಗ ರೆಡಿ ಮಾಡ್ತೀನಿ. ತಿಂಡಿ ತಿಂದಿಲ್ಲ ಅವನಿನ್ನೂ. ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಬೇಗ ರೆಡಿ ಮಾಡಿದ್ರೆ ಹೋಗ್ಬಿಟ್ಟು ಬರ್ಬೋದು. ಅವ್ರ ಸ್ಕೂಲಲ್ಲಿ ಕೂಡ ಎಲ್ಲರೂ ಅಂದರೆ ವೈಟ್ ಥೀಮ್ ಇರೋದು LKG, UKG ಮತ್ತು ನರ್ಸರಿ ಅವ್ರಿಗಷ್ಟೇ, ಫಸ್ಟ್ ಸ್ಟ್ಯಾಂಡರ್ಡಿಂದ ಇಲ್ಲ. ಇವ್ರಿಗೆ ಮಾತ್ರ white celebration, white day celebration ಅಂತ ಮಾಡ್ತಿದ್ದಾರೆ ಅಂತೆ. ಏನಾದರೂ ತೊಗೊಂಡು ಬರೋಕ್ಕೆ ಹೇಳಿದ್ರು ಅವರು, ಅಂದರೆ ವೈಟ್ ಇರೋದು ಏನಾದರೂ ಮನೇಲಿದ್ದರೆ, ಆಟ ಸಾಮಾನು ಏನಾದರೂ ಇದ್ದರೆ ತೊಗೊಂಡು ಬರೋಕ್ಕೆ ಹೇಳಿದರು. ಅದಕ್ಕೆ ಒಂದು ಗೊಂಬೆ ಇತ್ತು ವೈಟ್ ಕಲರ್ದು, ಆ ಗೊಂಬೆನ ಕಳಿಸಿದ್ದೆ ನಾನು. ಇವಾಗ ತಲೆ ಎಲ್ಲ ಬಾಚ್ತಿದ್ದೀನಿ. ಅವ್ನು ಫುಲ್ಲು ಔಟ್ಫಿಟ್ನು ಕೂಡ ತೋರಿಸ್ತೀನಿ ನಾನು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ಸ್ವಲ್ಪ ಕಣ್ಕಪ್ ಹಾಕೋಣ ಅಂತ ಕಣ್ಕಪ್ ಹಾಕಿದ್ದೆ ಅವನಿಗೆ, ಚೆನ್ನಾಗಿ ಕಾಣಿಸ್ತಿದ್ದಾನೆ. ವೈಟ್ ಆ್ಯಂಡ್ ವೈಟ್ ಇರಲಿ ಅಂತಲೇ ಪ್ಯಾಂಟು ಮತ್ತು ಕುರ್ತಾ ಸೆಟ್ ತಂದಿದ್ದ ಅವನಿಗೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದ.
ಫ್ರೆಂಡ್ಸ್, ಅವನಿಗೆಲ್ಲ ಫ್ರೆಶ್ ಅಪ್ ಮಾಡಿ ವೈಟ್ ಬಟ್ಟೆ ಹಾಕಿದೆ ನಾನು, ಔಟ್ಫಿಟ್ಟು ಕೂಡ ತೋರಿಸ್ದೆ. ಇವಾಗ ಅವನಿಗೆ ಸ್ನಾನ ಮಾಡಿಸಿ ಅವನಿಗೆ ತಿಂಡಿ ತಿನ್ನಿಸ್ಬಿಡ್ತೀನಿ. ತಿಂಡಿ ತಿನ್ನಿಸಿ ಅವ್ನು ಸ್ಕೂಲಿಗೆ ಬಿಟ್ಟು ಬರಬೇಕು. ನೋಡ್ತೀನಿ, ಟೈಮ್ ಸಿಕ್ಕರೆ ನಾನು ಹೋಗಿ ನಮ್ಮ ಮನೆಯವ್ರ ಜೊತೆ ಬೈಕ್ ಮೇಲೆ ಹೋಗಿ ಬಂದುಬಿಡ್ತೀವಿ. ಅಲ್ಲೆಲ್ಲರೂ ಹೆಂಗೆ ಹೆಂಗೆ ರೆಡಿಯಾಗಿ ಬಂದಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನು ದೇವ್ರ ಪೂಜೆ ಕೂಡ ಮಾಡಿದೆ, ನೋಡ್ಬೋದು.
ನೋಡಿ ಫ್ರೆಂಡ್ಸ್, ಹೆಂಗೆ ಹೋಗ್ತಿದ್ದಾನೆ ಅಂತ. ಅವನಿಗೆ ಗೊತ್ತಿದೆ ಅವ್ನ ಕ್ಲಾಸ್ ರೂಮ್ ಎಲ್ಲಿದೆ ಅಂತ, ತಾನಾಗೆ ಹೋಗ್ಬಿಡ್ತಾನೆ. ನಾವು ಹಿಂದೆ ಬ್ಯಾಗ್ ತೊಗೊಂಡು ಹೋಗಬೇಕು. ಬ್ಯಾಗ್ ತೊಗೊಂಡು ಒಳಗಡೆ ಕೂರಿಸ್ ಬರ್ಬೇಕು ಅವನಿಗೆ, ಇಲ್ಲ ಅಂದರೆ ಸ್ವಲ್ಪ ಅಳೋ ಥರ ಮಖ ಮಾಡ್ತಾನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please Sapna vlogs and Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಶೇರ್ ಮಾಡಿ.